ಡಿ ಕೆ ಶಿವಕುಮಾರ್ ಬಹಳ ಓಡಾಡ್ತಿದ್ದಾರೆ, ಜೊತೆಗೆ ಈ ಕಡೆ ಟಿಕೆಟ್ಗಾಗಿ ಸಿಕ್ಕಾಪಟ್ಟೆ ಫೈಟ್ ಮಾಡ್ತಿದ್ದಾರೆ ಬಿಜೆಪಿ ಜೆಡಿಎಸ್ ನವರು. ಯಾರಾದ್ರೆ ಸೂಕ್ತ ಇಲ್ಲ?
ಸಿ ಪಿ ಯೋಗೇಶ್ವರ ಆಗ್ಲೇಬೇಕು ಸಾಹೇಬ್ರೆ.
ಅಕಸ್ಮಾತ್ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ
ಪಕ್ಷೇತರವಾಗಿ ಗೆಲ್ಲಿಸ್ತೀವಿ. ಅದೇ ಮೊದಲೇ ಟಿವಿ ಗುರುತಲ್ಲಿ ನಿಂತಿದ್ರು, ಅದೇ ಟಿವಿ ಗುರುತು ನಿಲ್ಲಿಸಿ ಗೆಲ್ತಾರೆ.
ಈಗ ಒಂದು ವರ್ಷದಿಂದ channapatna ಹೆಂಗದೆ ಅಂತ ಯಾವ ಹಳ್ಳಿ ಅದೆ ಅಂತ ಎಲ್ಲೂ ಗೊತ್ತಿರಲಿಲ್ಲ ಅವ್ರಿಗೆ. ಈಗ ಗೊತ್ತಾಯ್ತಾರೆ ಯಾವ ಹಳ್ಳಿ ಎಲ್ಲೆಲ್ಲದೆ ಅಂತ ಅವ್ರಿಗೆ, ಯಾರಿಗೆ ಡಿ ಸಿ ಎಂಗೆ. ಅವಾಗಿಂದ ಎಲ್ಲೋಗಿದ್ರು ಅವ್ರ ತಮ್ಮ ಸೋತ್ ಮೇಲೆ ಇವ್ರು ಸರ್ವೆ ಮಾಡ್ತಾವ್ರಲ್ಲ, ಅವಾಗ ಯಾಕೆ ಸರ್ವೆ ಮಾಡಲಿಲ್ಲ ಅವರು channapatna ನ?
ಗೆಲುವು ಸೋಲು ಎಲ್ಲ ಅನುಭವಿಸ್ಬಿಟ್ಟವ್ರೆ ಯೋಗೇಶ್ವರರು. ಮತ್ತೆ ಕುಮಾರಸ್ವಾಮಿ ಅವರು ಇವರು ಎಲ್ಲ ಜೊತೆಯಾಗಿ ಈಗ ಮೈತ್ರಿ ಅಭ್ಯರ್ಥಿನ ಗೆಲ್ಸಿದೀವಿ. ಈಗ ಏನಂದ್ರೆ ಯಾರೇ ಅಭ್ಯರ್ಥಿ ಅಲ್ಲಿ ಇಲ್ಲಿ ಎನ್ ಡಿ ಅಭ್ಯರ್ಥಿ ಪಕ್ಕ ಅವರೇ ಗೆಲ್ಲೋದಿಲ್ಲ.
ಯೋಗೇಶ್ವರ ಅಭ್ಯರ್ಥಿ ಆಗಬೇಕು.
ಯಾಕೆ ಅದೇ ಯಾಕೆ?
ಅವರೇ ಗೆಲ್ಲಬೇಕು ಇಲ್ಲಿ. ಯಾಕೆಂದ್ರೆ ಅವರು ಮೂರ್ನಾಲ್ಕು ಸತಿ ಸೋತ್ ಬಿಟ್ಟವ್ರು, ಇವಾಗ ಅವರೇ ಅಭ್ಯರ್ಥಿ ಆಗಬೇಕು.
ಸೋತ್ ಬಿಟ್ರೆ ಗೆಲ್ಲಿಸ್ಬಿಡ್ತೀರಾ?
ಗೆಲ್ಬೇಕ್ರಿ ಸ್ಥಳೀಕರವರು. ಹೌದು, ಅವರೇ ಗೆಲ್ಲೋದು ಇವಾಗ, ಅವರೇ ಕ್ಯಾಂಡಿಡೇಟ್ ಇವಾಗ ಇಲ್ಲಿ.
ಟಿಕೆಟ್ ಕೊಡಲ್ಲ ಅಂತಿದಾರಂತೆ ಕುಮಾರಸ್ವಾಮಿ ಅವರು.
ಕುಮಾರಣ್ಣವರೇ ಕೊಡ್ತಾರೆ, ಅದು ಸುಮ್ಮನೆ ಹೂವು ಅಪೋಹಗಳು ಮಾಡ್ತಾ ಇದ್ರಿ ನೀವೇ ಮೀಡಿಯಾದವರು. ಅವರೇ ಕೊಡ್ತಾರೆ ಕುಮಾರಣ್ಣವರು, ಕ್ಯಾಂಡಿಡೇಟ್ ಅವರೇ ಮಾಡೋದು. ನೀವು ಅಭ್ಯರ್ಥಿ
ಮೀಡಿಯಾದವ್ರು ಮಾಡ್ತಿಲ್ಲ ಸ್ವಾಮಿ, ಕೇಳಿ ಇಲ್ಲಿ. ನಿನ್ನೆ ಕುಮಾರಸ್ವಾಮಿ ಅವರು channapatna ದ ಮುಖಂಡರ ಜೊತೆಗೆ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿದಾಗ channapatna ದವರು ಹೇಳ್ತಾರೆ, ನೀವೇನಾದರೂ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಕೊಟ್ಟರೆ ನುಂಗ್ ನೀರು ಕುಡಿದು ಬಿಡ್ತಾರೆ ಜೆ ಡಿ ಎಸ್ ಪಾರ್ಟಿನ ಅಂತೆಲ್ಲ ಮುಖಂಡರು ಹೇಳಿದಾರಂತೆ. ಹಂಗಾಗಿ ಕೊಡೋದಕ್ಕೆ ಮುಂದಾಗಿಲ್ವಂತೆ. ಸೊ ಏನು ಹೇಳ್ತೀರಿ? ಅಕಸ್ಮಾತ್ ಆಗಿ ಬಿ ಜೆ ಪಿ ಇದು ಕಾಂಗ್ರೆಸ್ಗೆ ಏನಾದರೂ ಹೋದ್ರೆ ಸಪೋರ್ಟ್ ಮಾಡ್ತೀರಾ ಯೋಗೇಶ್ವರ್ ಅವರು?
ಯಾವ ಕಾರಣಕ್ಕೂ ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡಲ್ಲ. ಯೋಗೇಶ್ವರು ಯಾವ ಕಾರಣಕ್ಕೂ ಕಾಂಗ್ರೆಸ್ಗೂ ಹೋಗಲ್ಲ ಅವರು. ಊಹಾಪೋಹಗಳು ಅವೆಲ್ಲ ಮಾತು. ಅವರು ಬಿ ಜೆ ಪಿನ ಕ್ಯಾಂಡಿಡೇಟ್ ಆದೇ ಆಯ್ತಾರೆ ಕಣ್ರಿ. ಕುಮಾರಣ್ಣವರೇ ಮಾತಾಡಿ ನಿಲ್ಲಿಸ್ತಾರೆ, ಅದ್ರ ಬಗ್ಗೆ ಯಾರ್ದೇನಿಲ್ಲ ಇಲ್ಲಿ. ಯೋಗೇಶ್ವರೇ ಗೆಲ್ಲೋದು ಇಲ್ಲಿ. ಯಾರು ಬಂದರೂ ಅವ್ರ ಆಪೋಸಿಟು ಗೆಲ್ಲಲ್ಲ ಇಲ್ಲಿ. ನಾವು ಸ್ಥಳೀಕರು, ಇಲ್ಲಿಯವರೇ, channapatna ತಾಲೂಕವರೇ, channapatna ನೇ ಗೆಲ್ಲಿಸ್ತೀವಿ.
ನಿಖಿಲ್ ಕುಮಾರಸ್ವಾಮಿ ನಿಂತ್ರೆ
ಅದು ಅವರು ಕುಮಾರಣ್ಣವ್ರು ಬಿಟ್ಟದ್ದು, ನಿಲ್ಲಿಸ್ತಾರೋ ಬಿಡ್ತಾರೋ ಆಮೇಲೆ ನೋಡ್ಬೇಕದ.
ಸರ್ ನಮಸ್ಕಾರ ಸರ್, ಏನೇ ಏನೇ ನಿಮ್ಮ ಹೆಸರು?
ರಾಜಶೇಖರ್.
ಓಕೆ, ಯಾರು ಅಭ್ಯರ್ಥಿ ಆಗ್ಬೇಕು ನಿಮ್ಮ ಪ್ರಕಾರ?
ಇಲ್ಲಿ ಮೈತ್ರಿ ಪಕ್ಷದಿಂದ ಯಾರಿಗ ಕೊಟ್ರು ಕೊಡ್ತೀವಿ ಓಟ್.
ಯೋಗೇಶ್ವರ್ ಅವರಿಗೆ ಟಿಕೆಟು ಸಿಕ್ಕರೆ?
ಸರ್, ಅದು ಮೈತ್ರಿ ಅಭ್ಯರ್ಥಿ ಅವರ ಅವರ ತೀರ್ಮಾನ, ಅಂತಿಮ ತೀರ್ಮಾನ. ನಾವು ಹೇಳೋಕ್ಕಾಗಲ್ಲ, ಇವ್ರ ಕೊಡ್ತಾರೆ ಅವ್ರು ಕೊಡ್ತಾರೆ.
ಮೈತ್ರಿ ಅಭ್ಯರ್ಥಿಗಳಲ್ಲೇ ಅಂದ್ರೆ ಈಗ ಒಂದಿಷ್ಟು ಜನ ಲಾಬಿ ಮಾಡ್ತಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ಅನಸೂಯ ಆಗಿರ್ಬೋದು, ಜೊತೆಗೆ ಯೋಗೇಶ್ವರ್ ಅವರು. ಈ ಮೂರಲ್ಲಿ ಯಾರು ನಿಂತ್ಕೊಂಡ್ರೆ ಒಳ್ಳೇದು, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಅನಿಸ್ತಾರೆ?
ಸರ್, ಮೈತ್ರಿ ಅಭ್ಯರ್ಥಿಯಲ್ಲಿ ಯಾರು ನಿಂತ್ರೂ ಸ್ಟ್ರಾಂಗೇ ಸರ್. ಇಲ್ಲಿ ತನ್ನದೇ ಆದಂಥ ವೋಟ್ ಬ್ಯಾಂಕ್ ಇದೆ, ಯಾರು ನಿಂತರೂ ಗೆಲ್ತಾರೆ.
ಕಾಂಗ್ರೆಸ್ಗೆ ನೆಲೆ ಇಲ್ವಾ ಹಾಗಾದ್ರೆ ಇಲ್ಲಿ?
ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ನೆಲೆ ಇಲ್ಲ ಸರ್ ಇಲ್ಲಿ.
ನೆಲೆ ಇಲ್ಲ ಬಿಡಿ ಸರ್ ಕಾಂಗ್ರೆಸ್.
ಡಿ ಕೆ ಶಿವಕುಮಾರ್ ಬಹಳ ಪ್ರಯತ್ನ ಪಡ್ತಿದಾರಂತೆ, ಪದೇ ಪದೇ ಬರ್ತಿದಾರಂತೆ ಇಲ್ಲಿಗೆ.
ಅವ್ರು ಏನೇ ಬಂದರು ಈಗ ಸರ್ಕಾರ ಬಂದು ಒಂದು ವರ್ಷ ಆಯಿತು, ಅವಾಗಿಂದ ಬಂದರೆ ಈಗ ಬಂದರೆ ಏನಾಗುತ್ತೆ ಸರ್?
ಸರ್ ಅವಾಗಿಂದ ಬರ್ದವ್ರು ಈಗ ಯಾಕೆ ಸರ್ ಬರ್ತಾ ಇದ್ದಾರೆ? ಒಂದು ವರ್ಷ ಆಯ್ತಲ್ಲ ಸರ್ ಗೆದ್ದು, ಅವಾಗಿಂದಲೇ ಬಂದು ಯಾವ್ದಾರು ಒಂದು ಹಳ್ಳಿ ನೋಡಿದ್ರ ಸರ್ ಅವರು?
ಅವೆಲ್ಲ ಹೂವಾಪವ.
ಈಗ ಒಂದು ವರ್ಷ ಆಯ್ತಲ್ಲ ಸರ್ ಗೆದ್ದು, ಅವ್ರ ತಮ್ಮವ್ರು ಸೋತ್ ಮೇಲೆ ಇವರು ರೌಂಡ್ ಆಗ್ತಾವ್ರಲ್ಲ ಸರ್, ಅವಾಗಿಂದ ಎಲ್ಲಿ ಹೋಗಿದ್ರು ಸರ್? ಡಿ ಸಿ ಎಮ್ ಆಗಿ ಇಲ್ಲಿ ಬರ್ಲಿಲ್ವಲ್ಲ ಇವರು?
ಹೇಳಿ ಸರ್, ಇದು ಉತ್ತರ. ಈಗ ಒಂದು ವರ್ಷದಿಂದ channapatna ಹೆಂಗದೆ ಅಂತ, ಯಾವ ಹಳ್ಳಿ ಅದೆ ಅಂತ ಎಲ್ಲೂ ಗೊತ್ತಿರಲಿಲ್ಲ ಅವ್ರಿಗೆ. ಈಗ ಗೊತ್ತಾಯ್ತದ ಯಾವ ಹಳ್ಳಿ ಎಲ್ಲೆಲ್ಲದೆ ಅಂತ ಅವ್ರಿಗೆ. ಯಾರಿಗೆ? ಡಿ ಸಿ ಎಮ್ಗೆ. ಅವಾಗಿಂದ ಎಲ್ಲೋಗಿದ್ರು? ಅವ್ರ ತಮ್ಮ ಸೋತ್ ಮೇಲೆ ಇವರು ಸರ್ವೆ ಮಾಡ್ತಾವ್ರಲ್ಲ, ಅವಾಗ ಯಾಕೆ ಸರ್ವೆ ಮಾಡಲಿಲ್ಲ ಇವರು channapatna ನ? ಈಗ ಮಾತ್ರ channapatna ಬೇಕು, ಅವಾಗಿನ channapatna ಬೇಕಾಗಿರಲಿಲ್ಲ ಅವ್ರಿಗೆ, ಅಲ್ವಾ? ಅದು ಜನಗಳು ಅಭ್ಯರ್ಥಿ ಯಾರು ಮಾಡಬೇಕು, ಯಾರು ಗೆಲ್ಲಿಸ್ಬೇಕು ಅಂತ ಅರ್ಥ ಮಾಡ್ಕೊಂಡವ್ರೆ, ಗೆಲ್ಸ್ಕೊಡ್ತಾರೆ ಅಷ್ಟೇ. ಯೋಗೇಶ್ವರ್ ಕ್ಯಾಂಡಿಡೇಟ್ ಆಯ್ತಾರೆ, ಗೆಲ್ತಾರೆ. ಕುಮಾರಣ್ಣವ್ರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆ. ನಾವು ಜೆ ಡಿ ಎಸ್ ಪಕ್ಕ ಜೆ ಡಿ ಎಸ್ನವರು ಯೋಗೇಶ್ವರ್ಗೆ ಓಟ್ ಹಾಕೋದು.
ನಮಸ್ಕಾರ ಸರ್, ಏನು ಹೆಸರು ನಿಮ್ಮದು?
ರವಿ ಅಂತ.
ಯಾರು ಅಭ್ಯರ್ಥಿ ಆಗಬೇಕು
ಸರ್? ಅಭ್ಯರ್ಥಿ ಬದಲಲ್ಲ ಇಲ್ಲಿ ಮೇಯ್ನು. channapatna ತಾಲೂಕಿಗೆ ಈಗ ಡಿ ಸಿ ಎಮ್ ಅವರು ನಾವು ಚಿನ್ನದ ನಾಡು ಮಾಡ್ತೀವಿ ಅಂತ ಬಂದವ್ರೆ. ಇಲ್ಲಿ ಗಂಟ ಯಾರೂ ಬಂದಿರಲಿಲ್ಲ. ಇಲ್ಲಿ ಗೆಲುವು ಸೋಲು ಎಲ್ಲ ಅನುಭವಿಸ್ಬಿಟ್ಟವ್ರೆ ಯೋಗೇಶ್ವರು. ಮತ್ತು ಕುಮಾರಸ್ವಾಮಿ ಅವರು ಇವರು ಎಲ್ಲ ಜೊತೆಯಾಗಿ ಈಗ ಮೈತ್ರಿ ಅಭ್ಯರ್ಥಿನ ಗೆಲ್ಸಿದ್ದೀವಿ. ಈಗ ಏನಂದರೆ ಯಾರೇ ಅಭ್ಯರ್ಥಿ ಅಲ್ಲಿ ಇಲ್ಲಿ ಎನ್ ಡಿ ಎ ಅಭ್ಯರ್ಥಿ ಪಕ್ಕ ಅವರೇ ಗೆಲ್ಲೋದಿಲ್ಲಿ. ಹ್ಞೂ
ಮೈತ್ರಿ ಯಾರು ಯಾರು ಅಭ್ಯರ್ಥಿ ಆಗ್ತಾರೋ ಅವರೇ ಗೆಲ್ಲೋದು.
ಮೈತ್ರಿ ಅಭ್ಯರ್ಥಿ ಒಂದು, ಅದರಲ್ಲೂ ಯೋಗೇಶ್ವರು ಎಲ್ಲ ಕೆಲಸನೂ ಮಾಡವ್ರೆ. ಅದರಲ್ಲೂ ಕುಮಾರಣ್ಣ ಸಪೋರ್ಟು ಅದೇ ಅವ್ರಿಗೆ. ಅವರು ಎಲ್ಲ ಅವ್ರ ಅಂತಿಮ ತೀರ್ಮಾನ ಮಾಡ್ಕೊಂಡು ಕ್ಯಾಂಡಿಡೇಟ್ ಆಗ್ತಾರೆ, ಇಲ್ಲಿ ಗೆಲ್ಲೋದೇ ಅವರು.
ಅಕಸ್ಮಾತ್ ಆಗಿ ಸಿ ಪಿ ಯೋಗೇಶ್ವರ್ ಅವರು ಟಿಕೆಟ್ ಕೈ ತಪ್ಪಿ ಅವರು ಬಂಡಾಯ ಅಭ್ಯರ್ಥಿಯಾಗಿ ನಿಂತರೆ ಸಪೋರ್ಟ್ ಮಾಡ್ತೀರಾ?
ಕಾರಣಕ್ಕೂ ನಿಲ್ಲ ಅವರು ಬಂಡಾಯ ಅಭ್ಯರ್ಥಿಗೆ. ಯಾ ಈಗ ಅವರೇ ನಿಂತ್ಕೊಳ್ಳಿ, ಇವರೇ ನಿಂತ್ಕೊಳ್ಳಿ, ಎನ್ ಡಿ ಅಭ್ಯರ್ಥಿ ಸಪೋರ್ಟ್ ಇವ್ರದ್ದು ಸಪೋರ್ಟ್ ಅದೇ, ಅವ್ರದ್ದು ಸಪೋರ್ಟ್ ಅದೇ. ಹಂಡ್ರೆಡ್ ಪರ್ಸೆಂಟು ಯೋಗೇಶ್ವರ ಇಲ್ಲಿ ಟಿಕೆಟು. ನಮ್ಮ ಪ್ರಕಾರ ನಮ್ಮ ಸ್ಥಳೀಕರ ಬಗ್ಗೆ ಮಾತಾಡೋದಾದರೆ ಹಂಡ್ರೆಡ್ ಯೋಗ ಯೋಗೇಶ್ವರೇ ಹಂಡ್ರೆಡ್ ಪರ್ಸೆಂಟು ಗೆಲ್ಲೋದು ಅವರೇ. ಚಿನ್ನದ ನಾಡು ಮಾಡ್ಬೇಕಂತ ಅಂದಿದ್ರೆ ಮಾಡ್ಬೋದಿತ್ತು ಹನ್ನೊಂದು ತಿಂಗಳು ತಾವಿಂದ, ಒಂದು ವರ್ಷ ಆಯಿತು. ಈಗ ಹದಿನೈದು ದಿವಸದಿಂದ ಎಲ್ಲ ದೇವಸ್ಥಾನಗಳು channapatna ಟೌನಲ್ಲಿ ಎಷ್ಟು ದೇವಸ್ಥಾನ ಅವೆ, ಹಳ್ಳೀಲಿ ಎಷ್ಟು ದೇವಸ್ಥಾನ, ಎಲ್ಲ ದೇವಸ್ಥಾನಗಳು ಈಗ ಜ್ಞಾಪನ ಬಂದಿರುವು, ಅವಾಗಿಂದ ಇರಲಿವಾ? ಅದೇ ಇಲ್ಲಿ ಜನಗಳನ್ನ ಆಯ್ಕೆ ಎನ್ ಡಿ ಅಭ್ಯರ್ಥಿ.
ಏನು ಸರ್ ನಿಮ್ಮ ಹೆಸರು?
ಸರ್ ಕಿರಣ್ ಬಾಬು ಅಂತ.
ಸರ್, ಏನು ಹೇಳ್ತೀರಾ ಈಗ ಯಾರು ಅಭ್ಯರ್ಥಿ ಆಗಬೇಕು ಮೈತ್ರಿ ಪಕ್ಷದಿಂದ?
ಸರ್, ಮೈತ್ರಿ ಅಭ್ಯರ್ಥಿಯಿಂದ ಜೆ ಡಿ ಎಸ್ ಚಿಹ್ನೆಯಿಂದ ಪರವಾಗಿಲ್ಲ ಆದರೂ, ಇಲ್ಲ ಯೋಗೇಶ್ವರ ಇದ್ರೆ ಬಿ ಜೆ ಪಿಯಿಂದ ಆದರೂ ಪರವಾಗಿಲ್ಲ, ಯೋಗೇಶ್ವರ ನಿಂತರೆ ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ, ಯಾವುದೇ ಕಾರಣಕ್ಕೂ ಇದಿಲ್ಲ. ಈ ಕಾಂಗ್ರೆಸ್ನವ್ರ ಆಡಳಿತ ಎಲ್ಲರೂ ನೋಡಿದ್ದಾರೆ ಜನ, ಏನು ಸುಲಿಗೆ ಮಾಡ್ತಾವ್ರೆ ಜನಗಳಿಂದ ಎಲ್ಲ, ಪೊಲೀಸ್ ಇಲಾಖೆಯಿಂದನೇ ಆದರೂ ಆಗಲಿ ಏನೇ ಆಗಲಿ ಅಲ್ಲಿ ಸುಲಿಗೆ ಮಾಡೋಕೆ ನಿಂತ್ಬಿಟ್ಟಿದ್ದಾರೆ ಅವರು. ಈ ಬಸ್ನವ್ರೆ ಬಸ್ನವ್ರು ಫ್ರೀ ಬಸ್ ಬಿಟ್ಟು ಏನು ಜನಗಳಿಗೇನು ಒಳ್ಳೇದು ಮಾಡ್ತಾಯಿಲ್ಲ ಅವರು, ಇನ್ನೂ ಸುಲಿಗೆ ಡಬಲ್ ಮಾಡ್ತಾ ಇದ್ದಾರೆ ಅವ್ರಿಗೆ ಜನಗಳ ಹತ್ರ. ಅದರಿಂದ ಎಲ್ಲ ಜನ ಬೇಸತ್ತೋಗಿದ್ದಾರೆ ಕಾಂಗ್ರೆಸ್ಸು. ಕಾಂಗ್ರೆಸ್ ಪಕ್ಷದಿಂದ ಯಾರೇ ನಿಂತ್ಕೊಳ್ಳಿ, ಸಿದ್ದರಾಮಯ್ಯನೇ ನಿಂತ್ಕೊಳ್ಳಿ, ಡಿ ಕೆ ಶಿವಕುಮಾರ್ ನಿಂತ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಯಾರು ಗೆದ್ದಕ್ಕಾಗಲ್ಲ ಇಲ್ಲಿ. ದಳ ಬಿ ಜೆ ಪಿ ಗೆದ್ದೇ ಗೆದ್ದಿದ್ದಾರೆ. ಅದರಲ್ಲೂ ದಳದಿಂದ ಪಕ್ಷ ಚಿಹ್ನೆಯಿಂದ ಯೋಗೇಶ್ವರ್ ನಿಂತರೆ ಅವರು ಇದೇ ಕಳ್ಕೊತಾರೆ, ಠೇವಣಿನೇ ಕಳ್ಕೊತಾರೆ. ಪಕ್ಷ ಚಿಹ್ನೆಯಿಂದ ಜೆ ಡಿ ಎಸ್ ಚಿಹ್ನೆಯಿಂದ ನಾವು ದ ದಳದವರೇ ಜೆ ಡಿ ಎಸ್ ಚಿಹ್ನೆಯಿಂದ ಯೋಗೇಶ್ವರ ಟಿಕೆಟ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಈಗ ದಳದ ಕೆಲವೊಂದಿಷ್ಟು ನಾಯಕರ ಜೊತೆಗೆ ಕುಮಾರಸ್ವಾಮಿ ಅವರು ಮೀಟಿಂಗ್ ಮಾಡಿದ್ರಂತೆ ಮೊನ್ನೆ. ಅವ್ರು ಹೇಳಿದ್ರಂತೆ, ಸರ್ ಸಿ ಪಿ ಯೋಗೇಶ್ವರ್ ಅವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬೇಡಿ ಅಂತ ಹೇಳಿ.
ಇಲ್ಲ, ಆ ಥರ ಏನಿಲ್ಲ ಸರ್. ಅದೇನೇ ಆದರೂ ನಮ್ಮ ಕುಮಾರಣ್ಣ ಬಗೆಹರಿಸೇ ಹರಿಸ್ತಾರೆ ಅವರು. ದಳದವರು ಆ ಥರ ಯಾರೂ ಇಲ್ಲ ಅವರು. ಜಯಮೂರ್ತಿ ಅವರೇ ಆಗಲಿ, ಯಾರೇ ಆಗಲಿ, ಯೋಗೇಶ್ವರೇ ಆಗಲಿ, ಬೇಕಾದ್ರೆ ಅವರೇ ಚಿಹ್ನೆ ಕೊಟ್ಟರು ಯೋಗೇಶ್ವರ ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇವರಿಬ್ಬರಲ್ಲಿ ಯಾವುದೇ ಕಾರಣಕ್ಕೂ ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ. ಯಾವುದೇ ಕಾರಣಕ್ಕೂ ಯಾರೇ ನಿಂತ್ಕೊಳ್ಳಿ, ಇಬ್ಬರಲ್ಲಿ ಇಬ್ಬರು ಸಪೋರ್ಟ್ ಮಾಡೇ B J P J D ಎಸ್ಸಿಂದ ಮೈತ್ರಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ.
ಸರ್ ನಮಸ್ಕಾರ ಸರ್, ಏನು ಹೆಸರು?
ರಾಮಸ್ವಾಮಿ ಅಂತ.
ಈಗ ಬೈ ಎಲೆಕ್ಷನ್ ಬರ್ತಿದೆ ಸರ್, ಯಾರು ಅಭ್ಯರ್ಥಿ ಆದರೆ ಸೂಕ್ತ ನಿಮ್ಮ ಕ್ಷೇತ್ರಕ್ಕೆ?
ಡಿ ಕೆ ಸುರೇಶ್ ಅವರ ಅಭ್ಯರ್ಥಿ ಆದರೆ ನಾವು ಕಾಂಗ್ರೆಸ್ಸು, ಡಿ ಕೆ ಸುರೇಶ್ ಅವರು ಆದರೆ ಅಭ್ಯರ್ಥಿ ಸೂಕ್ತ. ಇಲ್ಲ ಯಾರು ಕೊಟ್ಟರು ಕಾಂಗ್ರೆಸ್ಸಲ್ಲಿ ಈ ಸರಿ ಒಳ್ಳೆ ವಾತಾವರಣ ಇದೆ, ಸರ್ಕಾರ ಇದೆ, ಕೆಲಸ ಆಗ್ತಾರೆ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಜನಕ್ಕೆ ಒಲವಿದೆ.
ರಮ್ಯಾ ಅವ್ರ ಹೆಸರು ಕೇಳಿ ಬರ್ತಿದೆ ಕಾಂಗ್ರೆಸ್ ಇಂದ.
ರಮ್ಯಾ ಅವರವೆಲ್ಲ ಹೂವಾಪೋಹಗಳು ಮೀಡಿಯಾಗಳದು. ಬಟ್ ನಮಗೆ ಇಲ್ಲಿ ಡಿ ಕೆ ಸುರೇಶ್ ಇಲ್ಲ ಅಂದ್ರೆ ಇಲ್ಲೆಲ್ಲ ಕ ಸ್ಥಳೀಯ ಅಭ್ಯರ್ಥಿ ಅಂತ ರಘುನಂದನ ರಾಮಣ್ಣ ಯಾರಾದರೂ ಕೂಡ ಕಾಂಗ್ರೆಸ್ಗೆ ಗೆಲ್ತಾರೆ ಈ ಸರಿ, ಶಾಸಕರಾಗ್ತಾರೆ. ಕಾಂಗ್ರೆಸ್ ಶಾಸಕರಾಗೋದು ನೂರಕ್ಕೆ ನೂರು ಗ್ಯಾರಂಟಿ.
ಸಿ ಪಿ ಯೋಗೇಶ್ವರ್ ಹವಾ ಜೋರಾಗಿ ಕಾಣಿಸ್ತಿದೆ.
ಅವರೆಲ್ಲ ಆಗಲ್ಲ ಆಗೋದಲ್ಲ ಸರ್. ಅವರು ಅವರು ಮಂತ್ರಿಯಾಗಿ ಶಾಸಕರಾಗಿ ಐದು ಬಾರಿ ಎಲ್ಲ ಆಗಿದೆ. ಹೌದು, ಅವರು ಬಿ ಜೆ ಪಿ ಬಿಟ್ಟು ಸಂಬಂಧ ವಿಚಾರ ಅದು. ಅವ್ರು ಬಿ ಜೆ ಪಿ ಪಕ್ಷದಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದ ನಾವು ಹೇಳ್ತಾ ಇದ್ದೀವಿ.
ಡಿ ಕೆ ಶಿವಕುಮಾರ್ ಅವರು ಒಂದು ಹತ್ತು ದಿನಗಳಿಂದ ಸಿಕ್ಕಾಪಟ್ಟೆ ಓಡಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತಿದೆ.
ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಆದರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಜನ ಹೆಚ್ಚಿನ ಒಲವು ತೋರಿದ್ದಾರೆ. ಸುಮಾರು ಎಂಬತ್ತೈದು ಸಾವಿರಕ್ಕೆ ಹೆಚ್ಚು ಮತಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಉಪಮುಖ್ಯಮಂತ್ರಿಯಾಗಿ ಈ ಜಿಲ್ಲೆಯವರಾಗಿ ಒಂದು ಭಾಗ ಈಗಾಗಲೇ ಅವರು ಒಂದು ಭಾಗಕ್ಕೆ ನಾಲ್ಕು ಬಾರಿ ಶಾಸಕರಾಗಿದ್ದರು. ಹಾಗಾಗಿ ಹೆಚ್ಚು ಒತ್ತನ್ನು ಕೊಡ್ತಾರೆ, ಆದರೆ ತಪ್ಪೇನಿಲ್ಲ. ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಈ ಭಾಗಕ್ಕೆ ಈ ಕ್ಷೇತ್ರದ ಅವ್ರದ್ದೇ ಆದಂಥ ಇತಿಹಾಸ ಇದೆ. ಇಲ್ಲಿ ಬರ್ತಾರೆ ಹೋಗ್ತಾರೆ, ಅದೇನು ವಿಚಾರ ಅಲ್ಲ. ಬೇರೆ ಕಡೆಯಿಂದ ಏನು ಬರಲಿಲ್ವಲ್ಲ ಅವರು, ಈ ಜಿಲ್ಲೆಯವರಲ್ವಾ, ಏನು ಹೊರಗಡೆಯಿಂದ ಬಂದಿದ್ದಾರೆ ಡಿ ಕೆ ಶಿವಕುಮಾರ್.
ಅದೇ ಜನ ಹೇಳ್ತಿದ್ದಾರೆ ಈಗ ಬೈ ಎಲೆಕ್ಷನ್ ಬಂತು ಅಂತ ಡಿ ಕೆ ಸಾಹೇಬ್ರು ಟೆಂಪಲ್ ರನ್ ಮಾಡ್ತಿದ್ದಾರೆ ಬಂದು ಬಂದು, ಇಷ್ಟು ದಿನ ಎಲ್ಲಿ ಹೋಗಿದ್ರು ಅಂತ ಕೇಳ್ತಿದ್ದಾರೆ.
ವಿರೋಧ ಪಕ್ಷಗಳು ಎಲ್ಲ ಟೀಕೆ ಮಾಡೋಕ್ಕೆ ಇರೋದು, ಅವೆಲ್ಲ ಹೇಳ್ತಾರೆ. ಆದರೆ ಅದು ಆ ಥರ ಏನಿಲ್ಲ, ಬರ್ತಾನೆ ಅವರೇ ಹೋಗ್ತಾನೆ ಅವರೇ. ಬಟ್ ವಿಚಾರ ಈಗ ಜಾಸ್ತಿ ಮೀಡಿಯಾ ಹೈಲೈಟ್ ಮಾಡ್ತಾವ್ರೆ ಅಷ್ಟೇ. ಮೊದಲಿಂದ ಈ ಕ್ಷೇತ್ರದ ಬಗ್ಗೆ ಅವ್ರಿಗೆ ವಿಶೇಷವಾದ ಒತ್ತಿತ್ತು. ಮೊದಲೇ ಲೋಕಸಭಾ ಸದಸ್ಯರಿದ್ರು, ನೋಡ್ಕೋತಿದ್ರು. ಈಗ ಅವ್ರು ಸೋತಿದ್ದಾರೆ, ಅದಕ್ಕೆ ಉಪಮುಖ್ಯಮಂತ್ರಿಗಳಾಗಿ ಅವ್ರ ಜವಾಬ್ದಾರಿ ಏನಿದೆ ಅನ್ನೋದನ್ನು ಈ ಕ್ಷೇತ್ರಕ್ಕೆ ಬಂದು ಕೆಲಸ ಮಾಡ್ತಾಯಿದ್ದಾರೆ.
ಈಸಿ ಇದೆಯಾ ಗೆಲುವು? ಯಾಕೆ ಅಂತ ಹೇಳಿದ್ರೆ ಇದು ದಳಪತಿಗಳ ಕೋಟೆ ಅಂತೆಲ್ಲ ಕರೀತಾರೆ. ಸಿ ಪಿ ಯೋಗೇಶ್ವರ್ ಅವರು ಕೂಡ ಸ್ಟ್ರಾಂಗ್ ಆಗಿದಾರಂತೆ.
ಸಿ ಪಿ ಯೋಗೇಶ್ವರು ಕಾಂಗ್ರೆಸ್ಸಲ್ಲಿದ್ದರು, ದಳಪತಿಗಳೆಲ್ಲಿದ್ರಾಗ ಯಾವ ದಳಪತಿಗಳು ಯಾವುದು ಏನಿಲ್ಲ ಇಲ್ಲಿ. ಸಂದರ್ಭ ಸಂದರ್ಭಕ್ಕೆ ತಕ್ಕಂತೆ ಚುನಾವಣೆ ಹೋಗ್ತಾ ಇರ್ತದೆ. ಈ ಬಾ ಈ ಈ ಸರಿ ಕಾಂಗ್ರೆಸ್ ಪರವಾಗಿ ಒಲವಿದೆ, ಕಾಂಗ್ರೆಸ್ ಪಕ್ಷ ಇಲ್ಲಿದೆ. ಇತಿಹಾಸ ತಗೊಬನ್ನಿ, ಜಾಸ್ತಿ ಗೆದ್ದಿರೋದು ಕಾಂಗ್ರೆಸ್ಸೇ ಇಲ್ಲಿ channapatna ದಲ್ಲಿ. ಈ ಬಾರಿ ಕೂಡ ಕಾಂಗ್ರೆಸ್ ಗೆಲ್ತದೆ.
C P Yogeshwar.
ಯಾಕೆ C P Yogeshwar?
C P Yogeshwar ಯಾಕೆಂದರೆ ಸುಮಾರು ಇಪ್ಪತ್ತೈದು ವರ್ಷದಿಂದ channapatna ತಾಲೂಕಲ್ಲಿ ಎಮ್ ಎಲ್ ಎ ಆಗಿ ಅವರು ಹಲವು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೀರಾವರಿ, ಯಾವ ತಾಲೂಕು ನೀರಾವರಿ ಆಗದೆ ಇರೋದನ್ನ ಚ ಸಿ ಪಿ ಯೋಗೇಶ್ವರ್ ಅವರು ಸೊ ಸಿಂಸಾ ನದಿ ಇಗ್ಗಲೂರು ಡ್ಯಾಮಿಂದ ಕಣ್ವಾಗೆ ಒಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಏತ ನೀರಾವರಿ ಮಾಡಿ ಇವತ್ತು ರೈತರ ಬದುಕು ತುಂಬ ಸುಖ ಜೀವನವಾಗಿ ನಡೆಸ್ತಾ ಇದ್ದಾರೆ. ಜನಗಳೆಲ್ಲ ನಾವೇನು ಮಾಡ್ತಾರೆ ಅಂದರೆ ಯೋಗೇಶ್ವರ್ಗೆ ಈ ಸಲ ಜನ ಬೆಂಬಲಿಸ್ತಾರೆ ಸರ್.
ಈಗ ಒಂದ್ ಮಾತು ಕೇಳಿ ಬರ್ತಿದೆ, ಮೈತ್ರಿಯಿಂದ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತೆಲ್ಲ ಹೇಳಿ, ಅಕಸ್ಮಾತ್ ಆಗಿ ಅವ್ರಿಗೆ ಕೋಪ ಬಂದು ಬಂಡಾಯ ಎದ್ರೆ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಏನ್ ಮಾಡ್ತೀರಾ?
ನಾವು ಯೋಗೇಶ್ವರ್ ಎಲ್ಲಿರ್ತಾರೆ ಅಲ್ಲಿ ಇರ್ತೀವಿ ಸರ್. ನಾವು ಯೋಗೇಶ್ವರು.
ಕಾಂಗ್ರೆಸ್ಗೆ ಹೋದ್ರೆ
ಕಾಂಗ್ರೆಸ್ಗೋರು ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ.
ಒಟ್ಟು ನಿಮಗೆ ಯೋಗೇಶ್ವರ್ ಅವರು ಟಿಕೆಟ್ ಕೊಡಲೇಬೇಕು.
ಟಿಕೆಟ್ ಕೊಡಲೇಬೇಕು. ಅವ್ರು ಯಾವ ನಿಂತ್ಕೊಂಡು ನಾವು ಯೋಗೇಶ್ವರ್ ಜೊತೆನೇ, ನಾವು ಒಂದು ಇಪ್ಪತ್ತು ವರ್ಷದಿಂದ ನಾವು ಅವ್ರ ಜೊತೆನೇ ಇದ್ದೀವಿ. ಅವರ ಒಳ್ಳೆ ಕೆಲಸನ ಮೆಚ್ಚಿ ಅವ್ರು ಎಲ್ಲಿಗಂಡು ರಾಜಕಾರಣ ಮಾಡ್ತಾರೆ ಅವ್ರ ಜೊತೆ ಇರ್ತೀವಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಕುಮಾರ್ ಅಂದ್ಬಿಟ್ಟು.
ಓಕೆ, ಏನಾಗ್ಬೋದು ಸರ್ ಈ ಸರಿ ಬೈ ಎಲೆಕ್ಷನ್ ಅಲ್ಲಿ? ಯಾಕೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಭಾಳ ಓಡಾಡ್ತಿದ್ದಾರೆ, ಇದ್ರ ಜೊತೆಗೆ ಅವರೇ ನಿಲ್ತಾರೆ ಅನ್ನೋ ಮಾತಿದೆ. ಜೊತೆಗೆ ಈ ಕಡೆ ಟಿಕೆಟ್ಗಾಗಿ ಸಿಕ್ಕಾಪಟ್ಟೆ ಫೈಟ್ ಮಾಡ್ತಿದ್ದಾರೆ ಬಿಜೆಪಿ ಜೆ ಡಿ ಎಸ್ನವರು. ಯಾರಾದ್ರೆ ಸೂಕ್ತ ಇಲ್ಲಿ?
ಸಿ ಪಿ ಯೋಗೇಶ್ವರ ಆಗಲೇಬೇಕು ಸಾಹೇಬರು. ಅವ್ರು ಗೆದ್ದರೆ ಒಳ್ಳೇದು. ಕುಡಿಯೋಕೆ ನೀರು ಇರಲಿಲ್ಲ, ರೋಡ್ ಇರಲಿಲ್ಲ, ಚರಂಡಿ ಇರಲಿಲ್ಲ. ನೂರಾರು ಕೋಟಿ ರೂಪಾಯಿ ಕೆಲಸ ತಂದಿದ್ದಾರೆ. ಇಪ್ಪತ್ತೈದು ವರ್ಷ ಗೆದ್ದವರು ಎಮ್ ಎಲ್ ಎಗಳು ಯಾರು ಏನೂ ಮಾಡಲಿಲ್ಲ. ಈಗ ಸಿ ಪಿ ಯೋಗೇಶ್ವರ ಗೆಲ್ತೇ ಗೆಲ್ತಾರೆ, ಡಿ ಕೆ ಸುರೇಶ್ ಮುಂದೆ ಅದ್ದೂರಿಯಾಗಿ ಗೆಲ್ತಾರೆ. ಇದು ನಮ್ಮ ಅನಿಸಿಕೆ.
ಅಕಸ್ಮಾತ್ ಆಗಿ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ?
ಪಕ್ಷೇತರವಾಗಿ ಗೆಲ್ಲಿಸ್ತೀವಿ. ಅದೇ ಮೊದಲೇ ಟಿ ವಿ ಗುರುತಲ್ಲಿ ನಿಂತಿದ್ರು, ಅದೇ ಟಿ ವಿ ಗುರುತು ನಿಲ್ಲಿಸಿ ಗೆಲ್ತಾರೆ. ಹೌದು,
ನಿಮ್ಮ ಬೆಂಬಲ ಮಾತ್ರ ಸಿ ಪಿ ಯೋಗೇಶ್ವರ್.
ಹೌದು, ಸಿ ಪಿ ಯೋಗೇಶ್ವರ್ ಅವ್ರಿಗೆ.
ಏನಾಗ್ಬೋದು ಸರ್, ಯಾರು ಅಭ್ಯರ್ಥಿ ಆದ್ರೆ ಒಳ್ಳೇದಿಲ್ಲ?
ನಮಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋ ದೆಸೆಯಿಂದ ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಖಚಿತ.
ಯಾರಾಗ್ಬೋದು ಕಾಂಗ್ರೆಸ್ ಅಭ್ಯರ್ಥಿ?
ಕಾಂಗ್ರೆಸ್ ಅಭ್ಯರ್ಥಿ ಯಾರಾದರೂ ಕಾಂಗ್ರೆಸ್ ಆದರೆ ಕಾಂಗ್ರೆಸ್ ಗೆಲ್ಲೋದು ಖಚಿತ. channapatna ತಾಲೂಕು ಅವರು ಗೆಲುವು ಖಚಿತ.
ಡಿ ಕೆ ಶಿವಕುಮಾರ್ ಬಂದ್ರೆ ಅದೇ ಎಲ್ಲರೂ ಹೇಳ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ ಇಷ್ಟು ದಿನ channapatna ನೆನಪಾಗ್ಲಿಲ್ವಾ ಅಂತ.
ಇಷ್ಟು ನೆನಪ ಇಲ್ಲ, ಚನ್ನಪಟ್ಟಣದಲ್ಲೇ ಕೆಲವು ಸಣ್ಣ ಪುಟ್ಟ ಗೊಂದಲಗಳಿದ್ದವು. ನಮ್ಮ ಗ್ಯಾರಂಟಿಯಿಂದ ಎಂ ಪಿ ಎಲೆಕ್ಷನಲ್ಲಿ ಕಾಂಗ್ರೆಸ್ಗೆ ಸ್ವಲ್ಪ ಮೋಸ ಆಯಿತು. ಅದ್ರ ದೆಸೆಯಿಂದ ಈಗ ಚನ್ನಪಟ್ಟಣದಲ್ಲಿ ಎಮ್ ಎಲ್ ಎ ಸ್ಥಾನ ತೆರವಿರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿ ನಿಲ್ಸ್ಕೊಂಡು ಗೆಲ್ಸ್ಬೇಕಂತ ಡಿ ಕೆ ಶಿವಕುಮಾರ್ channapatna ಕಾಲಿಟ್ಟಿದ್ದಾರೆ. ಮೊದಲು ಎಮ್ ಎಲ್ ಎಗಳಿದ್ರು, ನೋಡ್ಕೊತಿದ್ರು, ಈಗ ಅವರಿಲ್ಲ. ಅದಕ್ಕೆ ಕಾಂಗ್ರೆಸ್ ಗೆಲ್ಸ್ಕೊಂಡು ಕಾಂಗ್ರೆಸ್ಸಿನ ಚನ್ನಪಟ್ಟಣದಲ್ಲಿ ಎಮ್ ಎಲ್ ಎ ಮಾಡ್ಕೊಂಡು channapatna ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಅದಕ್ಕೋಸ್ಕರ channapatna ಬರ್ತಾ ಇದ್ದಾರೆ.
ಸಿ ಪಿ ಯೋಗೇಶ್ವರು ಸ್ಟ್ರಾಂಗ್ ಅಭ್ಯರ್ಥಿಯಾಗಿ ಕಾಣಿಸ್ತಿದ್ದಾರೆ ಇಲ್ಲಿ ಎನ್ ಡಿ ಎ ಕಡೆಯಿಂದ. ಇನ್ನೂ ಅಭ್ಯರ್ಥಿ ಆಗಿಲ್ಲ, ಬಟ್ ಸಿಕ್ಕಾಪಟ್ಟೆ ಫೈಟ್ ಇದೆ ಅಲ್ಲೂ ಕೂಡ. ಸೊ ಯಾಕಂದ್ರೆ B J P vote J D S vote ಒಂದು ಕಡೆ ಆಗುತ್ತೆ, ಕೇವಲ ಕಾಂಗ್ರೆಸ್ ಓಟು ಒಂದು ಕಡೆ ಆಗುತ್ತೆ. ಗೆಲುವು ಅಷ್ಟು ಈಸಿನಾ?
ತುಂಬ ಕಷ್ಟ ಇರುತ್ತೆ, ಆದರೂ ಕಾಂಗ್ರೆಸ್ಸಿಂದ ಯಾರಿಗೆ ಟಿಕೆಟ್ ಕೊಟ್ಟರು ಕಾಂಗ್ರೆಸ್ ಗೆಲ್ಲೋದು ಖಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.